ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ಒಂದು ಕಡೆ ಹೆಸರು ಕಾಳು ಕುದಿಯಕ್ಕೆ ಹಾಕೀನಿ, ಒಂದು ಕಡೆ ಅನ್ನಕ್ಕೆ ಇಟ್ಟೀನಿ. ಆಸಿಫ್ ಕಟ್ಟಾಕ ಜಲ್ದಿ ಮಾಡ್ಬೇಕಲ್ರಿ, ಹಾಗಾಗಿ ಜಲ್ದಿನ ಅಡುಗೆ ಮಾಡಕ್ಕೆ ಇಟ್ಬಿಟ್ಟೀನಿ. ಇನ್ನೂ ಏನು ಕೆಲಸ ಆಗಿಲ್ಲ ರೀ, ಇನ್ಮೇಲೆ ಕೆಲಸ ಮಾಡ್ತೀನಿ ರೀ. ಇದು ಸ್ವಲ್ಪ ಪಲ್ಯ ಮಾಡಿಟ್ರಿ ಅಂದ್ರೆ ಇದು ಗ್ರೇವಿನ ಆಗಿರ್ಬೇಕು, ಆಮೇಲೆ ಕಡೆ ಅನ್ನದ ಮೇಲೆ ಹಾಕೊಳಂಗೆ ರೊಟ್ಟಿ ತಿನ್ನಂಗೆ ಆಗಿರ್ಬೇಕು, ಹಂಗೆ ಮಾಡ್ತೀನಿ ರೀ ಇದನ್ನು ಪಲ್ಯ ರೀ. ಮತ್ತು ಸೀಟಿ ರೀ, ಅದೊಂದು ಸೀಟಿ ಆಗಿಬಿಟ್ರೆ ಮುಗೀತು. ಎಲ್ಲ ಅಡುಗೆ ಆತ್ರಿ. ಅರಿಪ ಕಟ್ಟಾಕತ್ಲ. ಇದು ಚಪಾತಿ ರೊಟ್ಟಿ ಮಾಡ್ಬೇಕಂದ್ರೆ ನಾವು ಬೇಡ ಅನ್ನಕತ್ತಾನ ರೀ ಅವ್ನು. ಅಂದ್ರೆ ನಿನ್ನೆ ರೊಟ್ಟಿ ರಾತ್ರಿ ಮಾಡ್ತೀವಿ ಮೆತ್ತಗದವು, ಅವನ್ನ ತೊಗೊಂಡೋಗಪ್ಪ ಅಂದ್ರೆ ಒಲ್ಲಂತ್ರಿ. ಬೇಡಮ್ಮ ರೊಟ್ಟಿ ಅನ್ನಕತ್ತಾನ ರೀ. ಅನ್ನ ಪಲ್ಯ ಅಷ್ಟ ಕಟ್ಟದ್ರಿ ಈಗ ಅವಂಗೆ. ನಾನು ಜಳಕ ಮಾಡ್ಲ್ಯಮ್ಮ? ಜಳಕ ಮಾಡಿ ದೇವ್ರ ದೀಪ ಹಚ್ತೀನಿ ತಗೋ. ಹ್ಞೂ, ಹಾಕಿನ ಸ್ವಲ್ಪ ಹಾಕಂಗ. ಅವನೀಗ ಡಬ್ಬಿ ತೊಗೊಂಡು ಹೋದ ರೀ. ನನ್ನ ಜಳಕ ಮಾಡಿ ಅಂದ್ರೆ ಕಮೆಂಟ್ ಮಾಡಿದಲ್ರಿ, ಅವ್ನು ಕಳಿಸ್ಬಿಟ್ಟು ಜಳಕ ಮಾಡಬೇಡ್ರಿ ನೀವು ಕೆಲ್ಸಕ್ಕೆ ಕಳಿಸ್ಬಿಟ್ಟು ಅಂತಂದು ಕಮೆಂಟ್ ಮಾಡಿದ್ರಿ. ಹಾಗಾಗಿ ಅವನಿಗೆ ನೀ ಡಬ್ಬಿ ಕಟ್ಟು ಅಂತಂದು ಹೇಳಿ ಅರಿಪಾಗಿ ಹೇಳಿ ನಾನು ಹೋಗಿ ಜಳಕ ಮಾಡಿದೆ ರೀ. ದೇವ್ರ ದೀಪ ಹಚ್ಚಿ ಬಂದು ಈಗ ಹೋದಾರೆ ಅವನು. ಅವ್ನ್ದು ಇನ್ನೂ 9:30 ಹಿಂಗೆ ಹೋಗಿರ್ತೈತಿ. 9 ಗಂಟೆಗೆ ನಮ್ಮ ಆಸಿಫ್ ಇದು ಮಾಡಕತ್ತ, ಕಟ್ರಿ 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 ಜಲ್ದಿ ಕಟ್ರಿ ಜಲ್ದಿ ಕಟ್ರಿ ಅಂತ ಹೇಳಂದ್ರಿ. ಹಾಗಾಗಿ ಜಲ್ದಿನ ಕಟ್ಟಿದ್ವಿ. ಇರಿ ಬಂದು ತಂಪಿಗೆ ಇರಿ ಬೀಳಾಕತ್ ಬಿಡ್ದವ್ರಿಪ್ಪ ನಮ್ಮ ಮನೆಯೊಳಗೆ. ಇರಿಬಿನ ಇರಿಬಿ ನಮ್ಮ ಮನ್ಯಾಗ.
ಇಲ್ಲೇ ಮಮ್ಮಿ ಬಾಂಡಿ ತವ ಎತ್ತಿಡತ್ರಿ. ನಾನು ಒಗ್ಗರಣೆ ಮಾಡ್ತೀನಿವಾ.
Sunday special. ಅದು ಏನಿತ್ತಂದ್ರೆ ಸಂಡೇ ಅನ್ಸುತ್ತಲ್ಲ.
ಹೌದು.
ತತ್ತಿ ತೊಗೊಂಬರ್ತೀನಿ ನಾನು ಹೋಗಿ. ತತ್ತಿ ತೊಗೊಂಬರ್ತೀನಿ. ಅದ್ರದ್ದು ಏನಾರ ಪಲ್ಯಾರ ಇಲ್ಲ ಹಂಗೆ ಕುದಿಸಿ ಸಾರು ಐತೆ, ಕುದಿಸಿ ಎರಡು ಏನಾರ ಮಾಡಂತೆ.
ಆಯ್ತು.
ನೋಡ್ರಿ, ಇಲ್ಲಿವೆಲ್ಲ ತೆಗೆದು ಕಡೆಗೆ ಹೋಗಿದ್ದೆ ರೀ. ಮತ್ತು ಅಮ್ಮ ಇರ್ಲಿಲ್ಲ ಅಂತಾರೆ ಅವ್ರು. ಚಲಾಕ ಕೊಟ್ರ ಹ್ಞೂ ಬೇಡನ ಅಂತಾರೆ, ಚಲಾಕ್ ಕೊಡಾಕ್ರಿ ಅವ್ರು. ಅದಕ್ಕೆ ಕಟ್ಟಿ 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 ಹಿಂದೆ ಕಿಟ್ಟಿನಿ. ಅಲ್ಲೊಂದು ಪರ್ದೆ ಹಾಕಿಬಿಟ್ರೆ ಹೋಗ್ಕೋತ್ರ ಆತ ಹಿಂದಕ್ಕೆ ರೀ. ಇರೋಲ್ಲೋಗ್ರಿ, ಮತ್ತೆ ಏನು ಮಾಡ್ಬೇಕ್ರಿ?
ಹೊಸ ಕಂಪಾಸ್.
ಅರ್ಶಿಯ ಕೊಟ್ಟದ್ದು ತಗೋರಿ ಅದು, ಅದ್ರಾಗ ಇಟ್ಬಿಟ್ರಿ ಅವ್ನು. ಅರ್ಶಿ ಅಂದಾರೆ ಅದು ಚೀಲ್ ರೀ. ಹ್ಞೂ ರೀ. ಓಡ್ನಿ ಗಿಡ್ನಿ ಎಲ್ಲ ಬಿಳಿಯೋ.
ಇಷ್ಟಕ್ಕಿನ ಅದ ನೋಡಿ, ಮತ್ತೊಂದು ಆನಕ್ಕಿ.
ಆಗ ನೋಡಂಗಿಲ್ಲ ರೀ ಆಕೆ. ನೋಡಂಗ ಈಗ ಚಕಡೆ ಇದ್ದದ್ದು ನೋಡ್ರಿ ಅವು ಇದ್ರ ಥಂಡಿ ಒಳಗೆ ಹಾಕ್ಯಾಳಕ.
ಹಾಕ್ಯಾಳವು.
ಹ್ಞೂ ರೀ, ಹಾಕ್ಯಾಳ.
ಇದನ್ನ ಇದ್ರಾಗ ಇಡ್ತಾನೆ ನೋಡಿ.
ಹಾಂ, ಹೇಳ್ರಿ ಇಡ್ಮ. ಹಾಂ ಹಾಂ, ಅದಾವ ತಗೊಮ್ಮ ಅದಾವು.
ಇದನ್ನ ಇದ್ರಾಗ ಇಡ್ತಾನೆ ನೋಡಿ.
ಹ್ಞೂ, ಹೇಳ್ರಿ, ಇಟ್ಟು ಅವ್ನು ಕೊಡ್ರಿ ಮೇಲೆ. ಮತ್ತೆ ಅವನೊಂದು ಎರಡು ಸೇರು ಮಾಡ್ತೀನಿ ರೀ. ಎಲ್ಲ ಇಲ್ಲಿ ಖಾಲಿ ಮಾಡೋಣ ರೀ ಮೊದಲು ರೀ. ನಮಗೆಲ್ಲ ಫ್ರೆಂಡ್ಸ್ ಎಲ್ಲ ಬೇಕತ್ತಾರಮ್ಮ. ಎಷ್ಟು ಅರಿಬಿ ಏನು ತಾನು ನಿಮ್ಮ ಮನೆ ಒಳಗೆ ಅರ್ಬಿ ತೆಗೀರಿ, ಅವ್ನು ಮೊದಲು ತೆಗೀರಿ, ಏನು ಬೇಕು ಅವ್ನು ಅಷ್ಟೇ ಇಟ್ಕ್ರಿ, ಉಳ್ಕಿದ್ವೆಲ್ಲ ಚೆಲ್ರಿ ಅಂತ ಹೇಳಂದ್ರಿ. ನೀವು ನೋಡಿದ್ರೆ ಎಲ್ಲ ಇರ್ಲಿ ಬಿಡುವ ಇರ್ಲಿ ಬಿಡುವ ಅಂತೀರಿ.
ಬೇಕಾಗ್ತಾವ.
ನೋಡ್ರಿ ಅವ್ನು ಅರ್ಬಿ ರೀ.
ಮಕ್ಳು ಮರಿ ಮನೆ ಅಲ್ಲ.
ಏನು ಸಣ್ಣ ಸಣ್ಣ ಒಳ ಮಕ್ಳು ಅದಾವನ್ರಿ ಮಕ್ಳು ಮನೆ ಮನೆ ಎಲ್ಲ ಅನ್ನಕ್ರಿ.
ಬೇಕಾಗ್ತಾವ ಯವ್ವ.
ಬಡತನ ಪರಿಸ್ಥಿತ್ಯಾಗ ಒಂದೊಂದು ಅಂಗಿ ಇದ್ದಿದ್ದಿಲ್ಲ ನಮ್ಮ ಮಕ್ಳಿಗೆ ತೊಡಾಕ.
ಹೌದೇನ್ರಿ? ಅವಾಗಿದ್ದಿಲ್ಲಮ್ಮ, ಇವಾಗ ಅದಾವ್ರಿ. ಈಗ ಬ್ಯಾಡ ಆಗ್ಯದ ಚಲ್ ಬಿಟ್ರ.
ನಮ್ಮ ಮಕ್ಳಿಗೆ ತೊಡಾಕ ಅವ ಬಂಗಾರ ಹಾಕಿದ್ದು ಬಿ, ಅವಾಗ ಬಂಗಾರ ಹಾಕಿದ್ದು.
ಈಗ ಅವು ನೋಡ್ರಿ ಈಗ ಎಷ್ಟು ಇದು ಕಾಣ್ತಾವ್ರಿ ಈಗ.
ಹ್ಞೂ.
ಉಡವು ಇರ್ಲಿ ಅಂತೀರಿ, ಉಡ್ಲಾರ್ದು ಕೈ ಒರ್ಸ್ಗ್ಯಾಕ ಅದಕ್ಕೆ ಬರ್ತಾವ ಬಿಡುವ ಅಂತೀರಿ.
ತಗೋ, ಇಡ್ಬೇಕು ಇದನ್ನೊಂದು ಮ್ಯಾಗ.
ಹ್ಞೂ, ಕೊಡ್ರಿ ಅವು ಏನೇನು ಎಲ್ಲ ಅದ ನೋಡ್ರಿ, ಈ ಕಡೆ ಕೊಟ್ಬಿಡ್ರಿ, ನಾನು ಎಲ್ಲ ತೆಗೆದಿಡ್ತೀನಿ ರೀ ಅವ್ನು.
ಇಟ್ಟೆ ನೋಡಿ.
ಔಷಧಿ ಎಲ್ಲ ಹಿಂದ್ಕಿಟ್ರಿ ಅವನ್ನ?
ಹಿಂದಕ್ಕೆ ಇಡ್ತೀವ.
ಹ್ಞೂ, ಅವನ್ನ ಅಲ್ಲೇ ಇಡ್ತೀರಿ ಅರ್ಬಿ ರೀ?
ಹ್ಞೂ, ಅವು ಅಲ್ಲೇ ಇರ್ಲಿ.
ಒಂದು ಚೀಲ ಇತ್ತಲ್ರಿ, ಆ ಚೀಲದಾಗ ಹಾಕ್ರೆ ಇದು ಮಾಡ್ಬೇಕಿಲ್ರಿ ಅವ್ನು.
ಹಾಕತ್ತೆ. ಇದ್ರಾಗ ಏನೈತಿ? ಏನೂ ಇಲ್ಲ.
ಅದಕ್ಕೆ ಇದನ್ನ ರೀ ಸಾಕು ಸರಿ ಅದು.
ಅಲ್ಲ, ನಮ್ಮ ಮೆಣಸಿನ್ಕಾಯಿ.
ಅದಕ್ಕೆ ಮೆಣ್ಸಿನ್ಕಾಯಿ ಹತ್ತಿರ್ಬೇಕು ಬಿಡ್ರಿ.
ಹ್ಞೂ, ಹತ್ತೈತಿ.
ನಾನು ಹಂಗ ಇಲ್ಲಿ ನಾವು ಕುಂತ್ ಕುಂತಾರ ಹಂಗ ತಾಜ್ ನಗರಕ್ಕೆ ಬಂದಿವ್ರಿಪ್ಪ ನಮ್ಮ ಅಪ್ಪಾರ ಮನಿಗೆ ರೀ.
ದಬಾ ದಬಾ हाथ दुख मेरे।
ಅಪ್ಪ ಏನು ಮಾಡತ್ತಿದ್ರಿ?
ಏನಿಲ್ರಿಪ್ಪ, ನಮ್ದು ಹೊಲೆಯದ ಕಟ್ ಮಾಡೋದು.
ಹಾಂ, ಏನು ನಮ್ಮ ಮಕ್ಳು
ಯಾರ್ದು?
ಕಟ್.
ಭಾಳ ಸೂಕ್ಷ್ಮ ಆಗ್ಬಿಟ್ಟಾರ್ರಿ, ಸುಧಾರಿಸ್ಬಿಟ್ಟಾರ ನೋಡ್ರಿ ಇಲ್ಲಿ.
ಹೌದ್ರಿ, ಸೇವಾ ಮಾಡತ್ತಾರ, ಸೇವಾ ಅಮ್ಮಂದ.
ಎಷ್ಟು ಎಷ್ಟು ಸೇವೆ ಮಾಡಕತ್ತಾರ್ರಿ.
ಅಯ್ಯ, ಎಷ್ಟು ಕಾಲು ಉಚ್ಕಾಕತ್ತಾರ ಇವ, ಕಾಲು ಉಚ್ಕಾಕತ್ತಾರವ.
ಹಾಂ, ಏನು ಬೇಕಾ ನೋಡ್ರಿ, ಒಂದು 20 ನೋಟ್ರಿ ಇಲ್ಲ 200 ನೋಟ್ರಿ.
100 ರೂಪಾಯಿ ತೆಗಿತಾ ಅಂತ ಹೇಳ್ತಿ.
ಹಾಂ, ನಿನ್ನ 100 ರೂಪಾಯಿ ವಸೂಲು ಮಾಡಿದ.
ಈಗ ಅದು 10 ರೂಪಾಯಿ 20 ರೂಪಾಯಿ ಹೋಗೇ ಬಿಟ್ಟವ್ರಿ ಈಗ ಅವು. 100 200 ರೀ.
ನಿನ್ನ 100 ರೂಪಾಯಿ ವಸೂಲು ಮಾಡಿದ,
ಹ್ಮ್.
ಹಾಂ, ಹೌದ್ರಿ.
ಪೆಟ್ರೋಲ್ ಹಾಕಿಸ್ಕೊಂಡ್ ಬಂದನ್ ಕೊಡು ಅಂತಂದು.
ಮತ್ತೊಂದು ಎರಡು ಸಲ ಅಡ್ಡಾಡ್ತಾರ ನಿಮ್ಗೆ ಬಿಡಾಕ ಕರ್ಕೊಂಬರಕ ಹೋಗ್ಕರ್ಮ ಅವ್ರು.
ಇಲ್ಲ ಇವ, ನೀನು ಅಲ್ಲಿ ಶೋ ನೋಡಕ್ ಬಂದಿದ್ದಲ್ಲ.
ಮತ್ತೆ ಶೋ ನೋಡಕ್ ಕರ್ಕೊಂಡು ಹೋಗಿದ್ದಿಲ್ಲ ನೀವು? ಫೋನ್ ಹಚ್ಚಿರಿ, ಮತ್ತೆ ಕೊಡ್ಬೇಕ್ರಿ ಮತ್ತೆ ಅವ್ರಿಗೆ.
ಹ್ಞೂ. ಏನ್ ಮಾಡ್ತಿದ್ದಿ?
ಏ ಫುಲ್ ಎಂಜಾಯ್ ಮಾಡ್ದೆವಲ್ಲ ಅಪ್ಪ ಅಲ್ಲಿ, ಅದಿಲ್ರಿ?
ಏ ಮಸ್ತ್ ಆತ್ರಿ, ಭಾರಿ ಆತ್ರಿ.
ಸೂಪರ್ ಆತ್ ನೋಡ್ರಿಪ್ಪ.
ಇದ್ದಿದ್ದೆಲ್ಲ ಬೇಜಾರ್ ಹೋತ್.
ಅಯ್ಯೋ, ನಾವು ಹೋಗಕ್ ಮನಸ ಇಲ್ರಿ ನನಗ.
ಅವ್ರ ನವಾಜನ್ ಮಾತ್ ಕೇಳೇ ಒಂಥರ ಹುಮ್ಮಸ್ ಬಂದಂಗ ಆತ್ ನಮಗ.
ಅಲ್ಲಿ ಹೋಗಕ್ ಮನಸ ಇಲ್ರಿ, ಎಲ್ಲಿ ನಮಗ್ ವಾಪಸ್ ಕಳಿಸ್ತಾರನ ಅಂತ ನನಗ್ರಿ.
ಹಾ,
ಫೋನ್ ಮಾಡಿಲ್ಲ ಏನಿಲ್ಲ, ಇದೇನ್ ಬೈ ಹುಡುಗಿ ನೋಡಿದ್ರ ಹಂಗ ಹಚ್ಚಲ್ಲ ಅನ್ನಕೈತಿ ಅಂತಂದ.
ಚಲೋ ಆತಲ್ರಿ ಮತ್ತ ಮನ್ಯಾಗನು ಕೊಟ್ರು ನಮಗವ್ರು.
ಹ್ಞೂ, ಹೋಗಿದ ಮೇಲೆ ಚಲೋ ಆತು.
ಹಾ, ಮತ್ತ ಹಾ, ಮತ್ತ
ಭಾಳ ಚಂದ ಸಪೋರ್ಟ್ ಮಾಡಿದ್ರಿ ಬಿಡ್ರಿ. ಭಾರಿ ಆತ್ರಿ ಹೋಗಿ ಬಂದದ್ದು. ಹ್ಞೂ, ಸೇವಾ ಮಾಡಪ್ಪ, ಸೇವಾ ಮಾಡ.
ಚಲೋ ಆತ್ರಿ. ಬೇಕು.
ಇಲ್ಲಿ ನೋಡ್ರಿ ನಮ್ದು ಇದು ಹಾಕ್ಯಾರ ವಿಡಿಯೋ ರೀ ನಮ್ಮ ಸುಲ್ತಾನವ್ರು. ಫಸ್ಟ್ ಹೋಗೋದ್ರ ನೋಡಿದ್ರಲ್ಲಪ್ಪ, ಬೆಲ್ಲ ಕೊಟ್ರು, ನೀರು ಕೊಟ್ರಿ ಅವ್ರು.
ಬೆಲ್ಲ ಕೊಟ್ರಿ, ನೀರ್ ಕೊಟ್ರಿ ನೋಡ್ರಿ, ಎಷ್ಟ ಐತ್ ನೋಡ್ರಿ ಅವ್ರದ್ದು ಸಂಸ್ಕೃತಿ ರೀ ಅದು.
ಹ್ಞೂ, ಎಷ್ಟು ಹೌದೌದ್ರಿ.
ओ बाबा।
ನೋಡ್ರಿ ಅಲ್ಲಿ. ಆದ್ರ ಆಮೇಲೆ ಕಡೆ ಸೌಂಡ್ ಜಾಸ್ತಿ ಆಗ್ಬಿಡ್ತಪ್ಪ ಅಲ್ಲಿ, ಸೌಂಡ ಜಾಸ್ತಿ ಆಗ್ಬಿಡ್ತಲ್ಲಿ.
ಹಾ, ಸಣ್ಣ ಕರೆಕ್ಟ್ ಸಣ್ಣ ಬಿಟ್ಟಿಗೆ ಇದ್ರಲ್ಲಿ ಇಟ್ಕೊಂಡಿದೆ.
ನಮ್ಮವರು ನೆನಪಿನ ಅಂಗಗಳು.
ನಮ್ದು ಆಮೆ ಕಡೆ ಫೋಟೋ
ಹಾ,
ಸನಪ
ಶೂಟ್ ಮಾಡ್ತೀವಿ ಬರ್ರಿ ಅಂತ ಕರೆದ್ರ.
ಕರೆದ್ರಿ.
ಚಲೋ ಐತಲ್ಲ.
आता देखे।
ಎಷ್ಟು ಚಂದ ಬಂತ್ ನೋಡ್ರಿ ನಮ್ದು.
ಅದ ಇಲ್ಲೆಲ್ಲಾ ರೆಡಿ ಮಾಡತ್ತಾರ್ರಿ.
ಫಸ್ಟಿಗೆ ನಾವ ಅಲ್ಲಿ ಗೇಮ್ ಮಾಡಿದ್ದ,
ಹೌದ್ರಿ, ಫಸ್ಟ್ ನಾವಾಗ ಏನ್ ಮಾಡೋದು?
ನಾವ ಗೇಮ್ ಮಾಡಿದ್ರಿ ಅಲ್ಲಿ.
ಇಲ್ಲೇ ಹರಗ ಮಾಡಿ ಬಿಡುದ.
ಫುಲ್ ಎಂಜಾಯ್ ಮಾಡಿದ್ವಿ ಬಿಡ್ರಿಪ್ಪ ನಾವು. ಹೋಗೋಣ ನಡ್ರಿ ಮಾ.
ಹೋಗಂದೆ.
ತಡ್ರಿ, ಚಾ ಕಿಟ್ಟಾರ.
ಆ
ಚಾ ಕಿಟ್ಟಾಗ ತಡಿ, ಚಾ ಕುಡ್ದು ಹೋಗೋಣ.
ಚಾ ಕಿಟ್ಟಾರ.
ಹ್ಞೂ, ಮುನ್ನ ಚಾಯ್ ಕಟ್ಟನ್ರಿಪ್ಪ.
ನಮ್ದು ಸುಲೇಮಾನ ಚಾ ಮಾಡ್ಕೊಂಬರತ್ತಾರ.
ಹೌದ್ರಿಪ್ಪ, ಆಟೋ ಅಣ್ಣಾರು ಬಂದ್ರು ಪಾಪ, ಅವ್ರಿಗೂ ಚಾ ಕುಡಿಸ್ಕೊಂಡು ಕರ್ಕೊಂಡು ಹೋಗನ್ರಿ.
ಅಯ್ಯ, ಅದು ಇವತ್ತು ಮೀನಾ ತಂದಿದ್ದು ಹಾಕಿತ್ತು.
ಹೋಗಲ್ ಬಿಡ್ರಿ.
2 ದಿನ ಹಬ್ಬ ಐತಿ.
ರೇಷ್ಮಾ ಅಪ್ಪಾರ ಇಲ್ರಿ ಯಾರು?
ಇಲ್ಲ, ಅವ್ರು ಇದು
ನಸ್ರಿನ ಮನೆಗೆ ಹೋಗ್ಯಾರನ್ರಿ. ಹಾಂ, ನಮ್ಮ ಸುಮನಾರು ಬಂದಿದ್ರಿ ಕೆಳಗೆ, ಅವರು ಮ್ಯಾಲೆ ಹೋದ್ರು ಉಂಡಿ ಕಟ್ಬೇಕಂತ ಹೇಳಂದು. ಹೋಗ್ತೀವ್ರಿಪ್ಪ ನಾವು ಅಪ್ಪ. ನಾವು ಹೋಗಿ ಒಂದು ಸ್ವಲ್ಪ ಏನ್ರ ಮತ್ತೊಂದಿಷ್ಟು ಉಂಡಿ ಪಂಡಿ ಕಟ್ತೀವಿ ಪಂಚಮಿಗೆ.
ಕಟ್ತೀರ? ಕೊಟ್ಟೆ ನೀವು.
ಕೊಟ್ಟು ಕಳಿಸ್ತೀವಿ ತಗೋರಿ, ಕೊಟ್ಟು ಕಳಿಸ್ತೀವಿ ತಗೋರಿ. ಚಾ ಬಂತು. ಯಪ್ಪ, ಸೊಸ ಹಾಕೊಂಬರೋಕಿಲ್ಲ ಅದನ್ನ, ವಾಟಿಗೆ ತರ್ಬೇಕಿಲ್ಲ ಒಂದು. ಮೊದ್ಲ ಇದು ಉರಿಯಾಕತ್ತ ಭಾಳ ಆಗೈತೆ ಸ್ವಲ್ಪ ಮುನ್ನ ಇದು.
ಎಲ್ಲಿ ಇರ್ತೀವಿ ತಾಟ್ನಾಗ?
ಹೋಗನ್ರಿಪ್ಪ, ನಾವೀಗ ಹೋಗ್ಬಿಡ್ತೀವಿ. ಅಪ್ಪ ಹೋಗ್ಬಿಡ್ತೀವಿ ತಗೋರಿ.
ಹ್ಞೂ, ಹೋಗ್ಬರ್ತೀರ? ಆತು ಮತ್ತೆ ಮಾಡಾತು.
ಹ್ಞೂ, ಮಾಡೋಣ ಮಾಡ್ರಿಪ್ಪ. ಮಾಡು ಮಾಡ, ಮಳಿ ಮಾಡ. ಮಸ್ತ್ ಐತಿ ಮುನ್ನ ಚಾ. ಹ್ಞೂ, ಬಂದಿವ್ರಿಪ್ಪ ನಾವು ಮನೆಗೆ ರೀ. ಬರ ಮಟ್ಟದ ನಮ್ಮ ಅರ್ಶಿ ಬಿಸಿ ಬಿಸಿ ಚಪಾತಿ ಮಾಡ್ಯಾಡ್ರಿ. ನಮ್ಮ ಅಪ್ಪ ಅಲ್ಲಿ ಉಂಡ್ರಿ, ಆಮ್ಲೆಟ್ ಹಾಕಿನಿ ಅಂತ ಅನ್ನಕತ್ತಿದ್ರ. ಅಮ್ಮ ಉಂಡ್ರಲ್ಲಿ, ನಾವು ಇಲ್ಲೇ ಸ್ವಲ್ಪ ಒಗ್ಗರಣೆ ಮಾಡಿದ್ಲಾರಿಪ್ಪ, ಸ್ವಲ್ಪ ಊಟ ಮಾಡಿದ್ದೆ ರೀ. ಹಂಗಾಗಿ ಒಲ್ಲೆ ಅಂತ ಹೇಳಿ ಕುತ್ಕೊಂಡಿದ್ದೆ. ಇಲ್ಲಿ ನೋಡ್ರಿ, ಅರ್ಶಿ ಬಿಸಿ ಬಿಸಿ ಚಪಾತಿ ಮಾಡ್ಯಾಡ್ರಿ. ಮತ್ತು ತತ್ತಿ ಪಲ್ಯ ಮಾಡಕತ್ತಾಳ್ರಿ ಆಕಿ. ಗ್ರೇವಿ ನೋಡ್ರಿ ರೆಡಿ ಹಾಕೈತ್ರಲ್ಲ ಗ್ರೇವಿ. ಅವು ಕುಕ್ಕರ್ ಈ ಕಡೆ ಇಡುವ ಅನ್ನದ್ವ ನಾವು ಬಿಳಿಸ್ಕೇಸಿ ನೋಡು. ನಮ್ಮ ಮಾರಿಪ್ಪ ಕುತ್ಕೊಂಡಾಳ್ರಿ. ಇವ್ರು ಏನೋ ಮಾಡಕತ್ತಾರ, ಇವ್ರು ಫೋನ ಫೋನ್ ಬಿಡ್ರಿ. ಟೀ ನೋಡ್ಕೊಂತ ಕುತ್ಕೊಂಡೇನ್ವಾ?
ಏನು ಮಾಡ್ತಿ ಮಮ್ಮಿ?
ಇದು ಅರ್ಶಿ ಒಂದೆರಡು ಚಪಾತಿ ಇಟ್ಟು ಹುಳಿ ಇಟ್ಟು ಅಮ್ಮ, ಅವನ್ನ ಮಾಡಿ ಅಮ್ಮಾಗ ಚಾನ ಚಪಾತಿ ತಿಂತಾರಂತಾರ ಕೊಡ್ತೀನಿ. ಆಕಿ ಮಾಡ್ಯಾಳ, ಒಂಟಿ ಮಾಡ್ಯಾಳ, ಅವು ಬಿರ್ಸಾಗ್ಬಿಡ್ತಾವಮ್ಮ ಹಂಗೆ ಮಾಡಿದ್ದು.
ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಮೆತ್ತಗೆ ಮಾಡಿ ಕೊಡ್ತೀನಿ ಅಮ್ಮಾಗ.
ಆಯ್ತು.
ಸ್ವಲ್ಪ ಎಣ್ಣೆ ಹಚ್ಚಿ ಮಾಡಿದಂದ್ರೆ ಅವ್ರಿಗೆ ಟೇಸ್ಟ್ ಅನಿಸ್ತಾವ ಅಮ್ಮಾಗ. ನಮ್ಮಮ್ಮ ನೋಡ್ರಿ, ಇದು ಎಷ್ಟು ಚಂದ ಹಚ್ಚಿದ್ರು ವಸ್ತ್ರ, ಎಷ್ಟು ಚಂದ ಆದ್ ನೋಡಮ್ಮ ಇದು. ದಸ್ತರ್ಖಾನೇನ್ರಿ?
ದಸ್ತರ್ಖಾನಿ.
ಏನಂತಾರ ಮಕ್ಕದ್ದು? ವಸ್ತ್ರ ಅಂತಾರೆ.
ವಸ್ತ್ರ ಅಂತಾರೆ.
ವಸ್ತ್ರ, ಹಾಂ ರೀ.
ತಾಟಿನ ಮ್ಯಾಗ ಉಚ್ಚ ವಸ್ತ್ರ.
ಹ್ಞೂ.
ಏನು ಹೆಣೆ ತಡ ಆಗಿಲ್ಲ ಬಿಡ.
ಚಂದ ಆಗೈತೆ ನೋಡಮ್ಮ ಅದು.
ಹಂಗ ಹೆಣ್ಕಂತ ಹೋಗೋದು, ಹೂ ಹಚ್ಬೇಕ.
ಹಾಂ, ಹ್ಞೂ, ನೀವು ಹಚ್ಚಿದ್ರಲ್ರಿ ಸಲ ಅದನ್ನ?
ಇದು ಅಲ್ಲ, ಬೇರೆ ಹೂ ಹಚ್ಬೇಕು.
ಹಾಂ. ಅಲ್ಲಮ್ಮ, ಈಗ ಅದನ್ನ ನಡಕ್ ಹಚ್ಚಿರಲ್ಲ ನೀವು ಅದು?
ಹಚ್ಚೇನ್ ಬಿಡ, ಹಂಗ ಬರ್ತೈತಿ. ಗುಮ್ಟಿ ಅದ್ದು ಹಚ್ಚಿ ಕೊಡ್ಬೇಕು, ಹಚ್ಬೇಕಾಗಿತ್ತು.
ಅದು ಆಪ ಬರತ್ತೇನ್ರಿ?
ನನಗೂ ಬರ್ತೈತಿ ಅದು. ಮನಿ ಅನಿಸ್ಕೊಂತ ಅನಿಸ್ಕೊಂತ ಹಾಕ್ಬೇಕು.
ಹ್ಞೂ ಹ್ಞೂ
ಅದಕ್ಕೆ ಅದನ್ನ ಬಿಟ್ಟ ಬಿಟ್ಟೆ ನಾನು. ಮನಿ ಅನ್ಸೋದು ಎಲ್ಲಿ ತೆಗಿಯತ್ತ ಹಿಂಗೆ ಹಚ್ಚಿದ್ರ ಆತ ಹಚ್ಚಿದೆ.
ನೋಡ್ರಿ ಅಮ್ಮ ಕಣ್ಣು ಹೆಂಗೆ ಹುಷಾರದವು, ತಲೆ ಹೆಂಗೆ ಹುಷಾರೈತ್ರಿ.
ಭಾಳ ಹಿಡ್ದೇವೆ ನಾವು.
ಹ್ಞೂ, ನಮ್ದು ಒಂದು ಶಾಲ್ ಹೆಣದೈತಿ, ದೊಡ್ಡದಾಗೈತಿ ಅದು ಶಾಲ್. ಇದ ಇದ್ರ ಅದ್ರಾಗಿಂದ ಉಳ್ದಿದ್ದು ಇದು. ಇದು ಉಲ್ಲಾಣ ಉಳ್ದಿದ್ದು.
ಉಳ್ದಿದ್ದು.
ಹ್ಞೂ, ಎಷ್ಟು ವರ್ಷದ ನೋಡ್ರಿ ಈಗ ಅದು. ಅವಾಗನ ಹಚ್ಚಿವಿ ನಾವು ಇಂಥದ್ದೊಂದು.
ಹಂಗ ಇತ್ತು, ಇಷ್ಟ ಆತ್ ನೋಡಿ.
ಹ್ಞೂ.
ಕುತ್ಕೊಂಡು ಏನು ಮಾಡೋದೈತಿ?
ಚಂದ ಆತ್ ನೋಡಮ್ಮ.
ಇನ್ನೊಂದು
ದರ್ಗಾಕ್ಕೆ ಹೋಗ್ಬರೋದ್ರಾಗ ತೋರ್ಸ್ಕೊಂಡ ಬಿಟ್ಟಿರಿ. ಮಳೆ ಬರಾಕತ್ ಬಿಟ್ಟಿತ್ತು, ಥಂಡಿ ಬರಾಕತ್ತು. ಹಂಗೆ ಸುಮ್ಮನೆ ಹೊಚ್ಕೊಂಡು ಕುತ್ಕೊಂಡ್ಬಿಟ್ಟಿರಿ. ಒಂದು ಕೌದಿ ಹಾಸ್ಕೊಂಡು ಒಂದು ಕೌದಿ ಹೊಚ್ಕೊಂಡು ಅರ್ಶಿ ಅಂತ ನೋಡ್ರಿ ಮುಖಂದ ಬಿಟ್ಟಾಡ್ರಿ. ಬರ್ಕೊಂತ ಕುಂತ ಕುಂತ ಹಾರಿ ಆಲೂಗಡ್ಡೆ ಪಲ್ಯ ಮಾಡಿ ರೊಟ್ಟಿ ಮಾಡಾಕತ್ಲರಿ. ಈಗಕ್ಕೆ ಅನ್ನಕ್ಕೆ ಇಡ್ಬೇಕು ಅನ್ಮೇನ ಐತಿವ.
ಐತೆ ನಾನಿಲ್ಲ.
ಗೊತ್ತಿಲ್ಲ.
ಅಯ್ಯ ನೋಡಿ ನೋಡಿ, ನೀನು ಐತೆ ಅಂತ ಹೇಳಿದ್ರೆ ಮಾಡ್ತೀನಿ, ಇಲ್ಲ ಬಿಡ್ತೀನಿ, ಇಲ್ಲ ಅಂದ್ರೆ ಮಾಡ್ತೀನಿ.
ಸ್ವಲ್ಪ ಐತಿ.
ಹೌದಾ? ಮಾಡ್ತೀನಿ ತಗೋ ಹಂಗಾದ್ರೆ.